ನಮಸ್ಕಾರ ಎಲ್ರಿಗೂ, ಹೆಂಗದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ಒಂದು ಪುಟ್ಟ ವಿಡಿಯೋ ಹಾಗೆ ಸ್ವಲ್ಪ ವಿಶೇಷ ವಿಡಿಯೋದೊಂದಿಗೆ ಬಂದಿದ್ದೀನಿ. ಎಂಥದ್ರಿ ವಿಶೇಷ ಅಂತೀರಾ? ಸಾಮಾನ್ಯವಾಗಿ ಹೂವಿನ ಗಿಡ ಯಾರಿಗಿಷ್ಟ ಆಗಲ್ಲ ಹೇಳಿ? ಈ ರೀತಿಯಾಗಿ ಒಂದು ನಾಲ್ಕು ಗಿಡ ಮನೇಲಿ ಇಟ್ಕೊಂಡ್ರೆ ಭಾರಿ ಖುಷಿ ಆಗುತ್ತೆ ಮರ್ರೆ. ಅದರಲ್ಲಿ ಅರಳಿರೋ ಹೂವು ನೋಡೋಕ್ಕೆ ಮನಸ್ಸಿಗೊಂದು ಭಾರಿ ಖುಷಿಯಾಗೋ ವಿಷಯ ಮಾರ್ರೆ. ನಾನು ಹಾಗೆ ಒಂದು ನಾಲ್ಕು ಗಿಡ ನಡೋಣ ಅಂತ ಬಂದೆ. ಅದ್ರ ವಿಡಿಯೋ ಸಮೇತ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಮನೆಯಲ್ಲೂ ಈ ರೀತಿಯಾಗಿ ನಾಲ್ಕು ಹೂವಿನ ಗಿಡ ನಟ್ಕೊಳ್ಳಿ, ನೋಡೋದಕ್ಕೂ ಭಾರಿ ಖುಷಿ ಆಗುತ್ತೆ ಮಾರ್ರೆ. ಹಾಗಾದರೆ ವಿಡಿಯೋ ಶುರು ಮಾಡೋಣ ಬನ್ನಿ. ಈ ಹೂವಿನ ಗಿಡ ಅಂತ ಹೇಳ್ತಾ ನಂಗೆ ನೆನಪಾಗಿದ್ದಂತ ಗೊತ್ತಾ, ಮೊನ್ನೆ ಇದು ಬ್ರಹ್ಮಕಮಲ ಮೇಲೆ ಟೆರೆಸ್ ಮೇಲೆ ಅರಳಿತ್ತು ಮಾರ್ರೆ. ನಾನು ರಾತ್ರಿ ನೋಡಿದೆ, ಈಗ ನೋಡಿ ಎಲ್ಲ ಬಾಡೋಗಿದೆ ಬೆಳಗತ್ತೆ ಹೋಗೋಷ್ಟರಲ್ಲಿ. ನೋಡಿ ಬೇಜಾರಾಯಿತು. ಹಿಂದಿನ ದಿವಸ ತನಕ ನೋಡಿದೆ, ಆವತ್ತು ರಾತ್ರಿ ಅರಳೋದನ್ನು ನೋಡಬೇಕಂತ ಮರ್ತ್ಕೊಂಡೆ. ಆದರೆ ಎಂತ ಮಾಡೋಕ್ಕಾಗೋದಿಲ್ಲಲ್ಲ, ಹಾಗೆ ಬೇಜಾರು ಮಾಡಿಕೊಂಡು ನಾನು ಇನ್ನು ಬೇರೆ ಗಿಡಗಳನ್ನಾದರೂ ನಡೋಣ ಅಂತ ಬಂದೆ. ಬ್ರಹ್ಮಕಮಲದ ಗಿಡ ನೋಡಿದ್ರಲ್ಲ ಎಷ್ಟು ಚೆಂದ ಇತ್ತಂತೇಳಿ. ನಾನು ಒಂದು ಮೂರ್ನಾಲ್ಕು ದಿನದ ಹಿಂದೆ ನರ್ಸರಿಯಿಂದ ಸ್ವಲ್ಪ ಗಿಡಗಳನ್ನು ತಂದಿದ್ದೆ, ಅದನ್ನು ನೆಡೋಣ ಅಂತ ಬಂದೆ. ಯಾವ್ಯಾವ ಗಿಡ ಯಾವ್ಯಾವ ಪಾಟಿಗೆ ಸರಿ ಹೋಗ್ಬೋದು ಅಂತ ಎಲ್ಲ ಪಾಟ್ ರೆಡಿ ಮಾಡಿ ಇಟ್ಕೊಂಡು ಹೂವಿನ ಗಿಡ ನೆಡೋಣ ಅಂತ ತಯಾರು ಮಾಡ್ಕೊಂಡೆ. ನಾನಿಲ್ಲಿ ಅರ್ಧ ಪಾಟ್ ಮಣ್ಣನ್ನು ತಗೊಂಬಿಟ್ಟು ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಿ ಬೆರೆಸ್ಕೊಳ್ತೀನಿ. ಗಿಡ ನೆಡೋಕ್ಕಿಂತ ಮುಂಚೆ ಸ್ವಲ್ಪ ಗೊಬ್ಬರ ಹಾಕ್ಕೊಂಡ್ರೆ ಚೆನ್ನಾಗಿ ಗಿಡ ಬರುತ್ತಂತೇಳಿ. ಆಮೇಲೆ ನಾನು ಮೊದಲು ನಟ್ಟಿದ್ದು ಇದು ಸೇವಂತಿಗೆ ಗಿಡ. ನೋಡಿ ಬಣ್ಣ ಎಷ್ಟು ಚೆಂದ ಬಂದಿದೆ ಅಲ್ಲ. ನನಗೆ ಈ ಬಣ್ಣದ ಸೇವಂತಿಗೆ ಗಿಡ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಈ ಬಣ್ಣದ ಸೇವಂತಿಗೆ ಗಿಡನೇ ತಂದಿದ್ದೆ. ಆಮೇಲೆ ನಾವು ಒಂದು ಪಾಟಿಂದ ಮತ್ತೊಂದು ಪಾಟಿಗೆ ತೆಗೆದು ನಡ್ತೀವಲ್ಲ ಚಿಕ್ಕ ಗಿಡನ ಮತ್ತೊಂದು ಪಾಟಿಗೆ, ಆವಾಗ ಈ ರೀತಿಯಾಗಿ ಬುಡದಲ್ಲಿರುತ್ತಲ್ಲ ಮಣ್ಣು, ಅದನ್ನು ಚೆನ್ನಾಗಿ ತೆಗಿಬೇಕು. ಹಾಗೆ ಮೇಲ್ಗಿಡನೂ ಅಷ್ಟೇ ಒಂದು ಇಂಚಾದರೂ ಈ ರೀತಿಯಾಗಿ ಮಣ್ಣನ್ನು ಪೂರ್ತಿಯಾಗಿ ಚೆನ್ನಾಗಿ ತೆಕ್ಕೋಬೇಕು, ಆವಾಗ ನಡೋದಕ್ಕೆ ಸೂಕ್ತ ಅನಿಸುತ್ತೆ. ಈಗ ನೋಡಿ ನಾನು ಪಾಟಿಗೆಲ್ಲ ಇಟ್ಬಿಟ್ಟು ಇನ್ನೊಂದು ಸ್ವಲ್ಪ ಗೊಬ್ಬರನ ಮೇಲ್ಗಡೆ ಸ್ವಲ್ಪ ಹಾಕ್ಕೊಳ್ತೀನಿ, ಆಮೇಲೆ ಮಣ್ಣನ್ನು ಹಾಕ್ಕೊಳ್ತೀನಿ. ಈ ರೀತಿ ಗಿಡ ನೆಡೋದ್ರಿಂದ ತುಂಬ ಚೆನ್ನಾಗಿ ಹೂ ಬರುತ್ತೆ, ಅದಕ್ಕೋಸ್ಕರ ಈ ಥರ ನೆಡಬೇಕು. ಅದು ಮಳೆಗಾಲದಲ್ಲಿ ಈ ರೀತಿಯಾಗಿ ಗಿಡ ನಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗೊಬ್ಬರ ಚೆನ್ನಾಗಿ ಹಾಕಿ ಮಣ್ಣು ಹಾಕಿ ಸ್ವಲ್ಪ ಒತ್ಬಿಟ್ಟು ನೆಡಬೇಕಾಯ್ತಾ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಪಾಟನ್ನು ಕೂಡ ಕಾಣ್ತಾಯಿದೆ ನೋಡಿ. ಬಣ್ಣನೂ ಅಷ್ಟೇ ತುಂಬ ಚೆನ್ನಾಗಿದೆ. ಅದ್ರ ಮೇಲೆ ನಾನು ಇನ್ನೊಂದು ಗಿಡ ನೆಡೋಣ ಅಂತ ಹಿಡ್ಕೊಂಡೆ. ಇದು ಜರ್ಬೆರ ಗಿಡ, ಇದೂ ಅಷ್ಟೇ ತುಂಬ ಒಳ್ಳೆ ಕಲ್ಲರ್ ಇದೆ ಇದನ್ನು. ಈ ಜರ್ಬೆರ ಗಿಡನೂ ಅಷ್ಟೇ ನಾನು ಬುಡದಲ್ಲೂ ಕೂಡ ಮಣ್ಣು ತೆಕ್ಕೊಂಡು ಆಮೇಲೆ ಈ ರೀತಿಯಾಗಿ ಗೊಬ್ಬರ ಹಾಕ್ಕೊಂಡು ಚೆನ್ನಾಗಿ ನಟ್ಟಿದ್ದೀನಿ. ಹೀಗೆ ನಟ್ಕೋಬೇಕು ಗಿಡ, ಆವಾಗ ಚೆನ್ನಾಗಿ ಬರುತ್ತೆ. ಆಮೇಲೆ ಮಳೆ ಏನಾದರೂ ಬರಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇರಬೇಕು. ಈ ಜರ್ಬೆರ ಗಿಡದಲ್ಲಿ ಹೆಂಗಂತಂದರೆ ಒಂದು ಸಲ ಹೂ ಬಿಡೋಕ್ಕೆ ಶುರು ಆಗುತ್ತಲ್ಲ, ಆಮೇಲೆ ದಿನಾನೂ ಹೂ ಇರುತ್ತೆ. ಹಾಗಾಗಿ ಈ ಗಿಡ ನೆಡೋದಕ್ಕೆ ಭಾರಿ ಖುಷಿ ಅನಿಸುತ್ತೆ. ಯಾವಾಗಲೂ ಗಿಡದಲ್ಲಿ ಹೂವು ಇದ್ದರೆ ನೋಡೋಕ್ಕೆ ಚಂದ ಅಲ್ಲ ಏನ್ರಿ? ನನಗೂ ಅಷ್ಟೇ ಭಾರಿ ಖುಷಿ ಆಗೋದು ಈ ರೀತಿ ಹೂವಿನ ಗಿಡ ಇದ್ದರೆ. ನಿಮ್ಮನೇಲೂ ಹೂವಿನ ಗಿಡ ನೆಡೋಕ್ಕೆಲ್ಲ ಜಾಗ ಇಲ್ಲ ಅಂದರೆ ಈ ರೀತಿಯಾಗಿ ನಾಲ್ಕು ಪಾಟ್ ಇಟ್ಕೊಳ್ಳಿ ಮಾರ್ರೆ, ಒಂದು ನಾಲ್ಕು ಗಿಡ ಆದರೂ ಬೆಳೆಸ್ಕೊಳ್ಳಿ. ನಾವು ಬೆಳೆದಿರೋ ಹೂವಿನ ಗಿಡದಲ್ಲಿ ಹೂವು ತೆಕ್ಕೊಳ್ಳೋದಂದರೆ ಭಾರಿ ಖುಷಿಯಾಗುತ್ತೆ. ಒಂದು ಸಲ ನೆಟ್ಟು ಈ ರೀತಿಯಾಗಿ Gardening ಮಾಡಿ ನೋಡ್ಕೊಳ್ಳಿ. ಆವಾಗ ಖುಷಿ ನೋಡಿ ಹೇಗಿರುತ್ತೆ ಅಂತೇಳಿ. ನನಗಂತೂ ಗಿಡಗಳೆಂದರೆ ತುಂಬ ಪಂಚಪ್ರಾಣ ಅಂತ ಹೇಳ್ಬೋದು. ಹಾಗಾದರೆ ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹೋಗಿ ಬರ್ತೀನಿ ಮಾರ್ರೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಆಯಿತಾ. ಎಲ್ಲರಿಗೂ ಒಳ್ಳೆಯದಾಗಲಿ.